ರಾಜ್ಯ ಹಂತದ ಸಮ್ಮೇಳನದಲ್ಲಿ ನಾವು ತಾಲೂಕಿನಿಂದ ಒಂದು ಬಸ್ಸು ಮತ್ತು 35 ಜನರು ಟ್ರೈನ್ನಲ್ಲಿ ಹೋಗಿದ್ವಿ. ನಾವು ಕಲಬುರಗಿ ಜಿಲ್ಲೆಯಿಂದ ಸಮ್ಮೇಳನಕ್ಕೆ ಹೋಗಬೇಕಾದ್ರೆ ಕೇವಲ 16 ಜನರು. ಇವತ್ತು 72 ಚುನಾಯಿತ ಪ್ರತಿನಿಧಿಗಳಿಗೆ ಯಾವುದೇ ಮಾಹಿತಿ ನೀಡದೆ ಸಮ್ಮೇಳನದಲ್ಲಿ ಭಾಗವಹಿಸುವಂಥ ಅವಕಾಶ ಕೊಡಲಿಲ್ಲ. OPS ಅನ್ನು ಜಾರಿಗೊಳಿಸಲಿಕ್ಕೆ ಯಾವುದೇ ಪತ್ರ ವ್ಯವಹಾರ ಮಾಡಿಲ್ಲ ಅಂತಕ್ಕಂಥ ನೋವು ಇಡೀ ರಾಜ್ಯದ ನೌಕರರಲ್ಲಿ ಇದೆ. ಇವೆಲ್ಲ ವಿಫಲತೆಗೆ ಹಿಡಿದ ಕನ್ನಡಿಯಾಗಿದೆ. ಹಾಗಾಗಿ ಖಂಡಿತವಾಗಿ ಅಂದರೆ ಅವರಿಗೆ ಆಗಿರ್ತಕ್ಕಂಥ ನೋವು ಆಗಿದೆ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ. ಹಾಗಾಗಿ ನಾವು ಖಂಡಿತವಾಗಿ ಖಂಡಿತವಾಗಿ ನಾವು ಮೂರು ಬಗೆ ನೀವು ಕೇಳ್ಬೋದು, ನಮ್ಮ ವ್ಯಕ್ತಿತ್ವವನ್ನು, ನಮ್ಮ ಕಾರ್ಯವೈಖರಿಯನ್ನು ಗಮನಿಸ್ಬೋದು. ಅವರ ವ್ಯಕ್ತಿತ್ವ ಎಷ್ಟು ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥ. ಕಲಬುರಗಿ ಜಿಲ್ಲಾ ಸರ್ಕಾರಿ ನೌಕರರ ಸದಸ್ಯತ್ವ ಹಣ ಸುಮಾರು 12 ಲಕ್ಷ ವರ್ಷಕ್ಕೆ ಬರುತ್ತೆ. ಕಲಬುರಗಿ ಜಿಲ್ಲಾ ಸರ್ಕಾರಿ ನೌಕರರಿಂದ ಪ್ರತಿ ವರ್ಷ ವಂತಿಗೆ ಹಣ 12 ಲಕ್ಷ ಸುಮಾರು. ಆ 12 ಲಕ್ಷ ಅನುದಾನವನ್ನು ದುರ್ಬಳಕೆ ಮಾಡಿದ್ದಾರೆ ಅಂತಕ್ಕಂಥ ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಇವತ್ತು ಇದ್ದ ಸರ್ಕಾರಿ ನೌಕರರಿಗೆ ಸುಣ್ಣ ಬಣ್ಣ ಇಲ್ಲ, ಶೌಚಾಲಯ ಇಲ್ಲ, ಒಂದು ಕಸಬರಿಗೆ ಕೂಡ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನ ಖಂಡಿತವಾಗಿ ಆ ಸೇವಕರು ಹೇಳ್ತಾ ಇದ್ದಾರೆ. 12 ಲಕ್ಷ ಅನುದಾನ.